ಮಾಧ್ಯಮ ಮಿತ್ರರುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತಾ, ಇಂದು ಏಷ್ಯಾ ಖಂಡದಲ್ಲೇ ವಿಖ್ಯಾತೆಯನ್ನು ಪಡ್ಕೊಂಡಿರ್ತಕ್ಕಂಥ ಮದ್ದಕ್ಕನಹಳ್ಳಿಯ ಸಿರಾಗ್ರೆ ಗ್ರಾನೈಟ್ಗೆ ಮಾದರಿಯಾಗಿರ್ತಕ್ಕಂಥ ಈ ಒಂದು ಕಲ್ಲುಕುಟಿಕರ ಸಹಕಾರ ಸಂಘದ ಚುನಾವಣೆ ಹತ್ತಾರು ವರ್ಷಗಳಿಂದ ಏನು ನೆನೆಗುದಿಗೆ ಬಿದ್ದಿತ್ತು. ಆ ಒಂದು ಕಲ್ಲುಗುಣಿಯನ್ನು ರೀ ಎಕ್ಸಿಕ್ಯೂಷನ್ ಮಾಡ್ತಕ್ಕಂಥ ದಿಶೆಯಲ್ಲಿ ಸರ್ಕಾರ ನಮಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟು ಈ ದಿನ ಸಹಕಾರ ಸಂಘಕ್ಕೆ, ನಿರ್ದೇಶಕ ಮಂಡಳಿಗೆ ಒಂದು ಚುನಾವಣೆಯನ್ನು ಸಹಕಾರ ಚುನಾವಣಾ ಆಯೋಗ ಬೆಂಗಳೂರು ಇವರ ಒಂದು ಆದೇಶದಡಿ ನಡೀತಾ ಇದೆ. ವಿಶೇಷವಾಗಿ ಇದ್ರ ಬಗ್ಗೆ ಮಾತನಾಡಬೇಕು ಅಂದರೆ, ಈ ಒಂದು ಸಿರಾಗ್ರೆ ಶೀಟ್ ಏನಿದೆ, ಈ ಶಿರಾ ಭಾಗದ ಉತ್ತರಕ್ಕೆ ಸುಮಾರು ಒಂದು 25 ಕಿಲೋಮೀಟರ್ ಒಂದು ಈ ಒಂದು ಸಿರಾಗ್ರೆ ಶೀಟ್ ಇದೆ ಅಂತ ಹೇಳ್ಬಿಟ್ಟು ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಒಂದು ಕಡತಗಳಲ್ಲಿದೆ. ವಿಶೇಷವಾಗಿ ಈಗ ನಮ್ಮಲ್ಲಿ 20 ಎಕರೆ ಆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ದಿಶೆಯಲ್ಲಿ 12 ಎಕರೆಗೆ ಮಾತ್ರ ಆ ಒಂದು ವರ್ಕಿಂಗ್ ಪರ್ಮಿಷನನ್ನು ಕೊಟ್ಟಿರ್ತಾರೆ. ಇದು ಸಾಕಷ್ಟು ಅಲಂಕಾರಿಕ ಶಿಲೆಯಾಗಿ ವಿಶ್ವವಿಖ್ಯಾತಂತ ಜಪಾನ್, USA ಮುಂತಾದ ದೇಶಗಳಿಗೆ ಕೂಡ ಇದು ಎಕ್ಸ್ಪೋರ್ಟ್ ಆಗಿದೆ. ಆದ್ದರಿಂದ ಈ ಒಂದು ಸಹಕಾರ ಚುನಾವಣಾ ಆಯೋಗದ ಆದೇಶದಡಿ ನಡೆದಿರ್ತಕ್ಕಂಥ ಈ ಒಂದು ಚುನಾವಣೆ ಸಾವಿರಾರು ಕುಟುಂಬಗಳಿಗೆ, ಈ ಭಾಗದ ಹಲವಾರು ಊರುಗಳ ಒಂದು ಗ್ರಾಮಗಳ ಒಂದು ಕೂಲಿಕಾರರಿಗೂ ಕೂಡ ಒಂದು ಜೀವನೋಪಾಯಕ್ಕಾಗಿ ಆಸರೆಯಾಗಿರ್ತಕ್ಕಂಥ ಒಂದು ಕಾರ್ಯ. ಹಾಗಾಗಿ ಸುಮಾರು ಒಂದು ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಅಡಿ ಒಂದು 25 ಕುಟುಂಬ ಸುಮಾರು ಒಂದು 100 ವರ್ಷಗಳಿಂದ ಈಚೆಗೆ ಸಹಕಾರ ಈ ಇಲಾಖೆಯಡಿ ಗುರುತಿಸಿರ್ತಕ್ಕಂಥ ನೋಂದಣಿ ಆಗಿರ್ತಕ್ಕಂಥ ಈ ಒಂದು ಸಂಸ್ಥೆ 1958-59ರಲ್ಲಿ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಸುದೀರ್ಘವಾಗಿ ಕಾರ್ಯಗತ ಮಾಡ್ಕೊಂಡು ಬರ್ತಾ ಇದೆ. ಇದು ಈಗ ಚುನಾವಣೆಯ ಸಮಯ, 40 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಅದರಲ್ಲಿ ವಿಶೇಷವಾಗಿ 33 ಮೇಲ್ ಅಭ್ಯರ್ಥಿಗಳು, 7 ಫೀಮೇಲ್ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಯಾರಾದರೂ ಸರಿಯೇ, ಯಾರಾದರೂ ಗೆದ್ದರೂ ಕೂಡ ಈ ಒಂದು ರೀ ಎಕ್ಸಿಕ್ಯೂಷನ್ ಸಹಕಾರಿಯಾಗಿ ಮಾದರಿ ಸಂಘ ಸಂಸ್ಥೆಯನ್ನಾಗಿ ರೂಪಿಸಲು ನಾವೆಲ್ಲರೂ ಕೂಡ ಶಪಥ ಮಾಡಿ ಈ ಒಂದು ಚುನಾವಣೆಯನ್ನ ನಡೆಸ್ತಾ ಇದ್ದೇವೆ. ಎಲ್ರಿಗೂ ಕೂಡ ಶುಭಾಶಯಗಳನ್ನು ಅರ್ಪಿಸಿ, ಯಾರೇ ವಿಜಯರಾಗಲಿ, ಯಾರೇ ಪರಾಭವಗೊಳ್ಳಿ, ಶಾಂತ ರೀತಿಯಿಂದ ನಾವೆಲ್ಲರೂ ಚುನಾವಣೆಯನ್ನು ಎದುರಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳು.
ಸಹಕಾರ ಚುನಾವಣೆ ಮದ್ದಕ್ಕನಹಳ್ಳಿ ಇದು ಏನು ಗೊತ್ತಾ, ಈ ಥರ ನಮಗೆ ಸ್ವಲ್ಪ ಹೊಸ್ದಾಗಿ ಲೀಸಾಗಿದೆ. ನಮ್ಮದು 25-30 ವರ್ಷ ಪೀರಿಯಡ್ನಲ್ಲಿ ಈ ಲೀಜು ಇದಾಗಿದೆ. ನಮ್ಮನ್ನೆಲ್ಲ ಸಹಕಾರ ಸಂಘದವ್ರನ್ನ ಒಳ್ಳೆಯವ್ರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡು ನಾವು ಚುನಾವಣೆ ಮಾಡಿ ಮುಂದಿನ ಸಹಕಾರ ಸಂಘನ ಆಡಳಿತ ಮಂಡಳಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಅಭ್ಯರ್ಥಿಗಳಲ್ಲಿ ಎಲ್ಲರನ್ನೂ ಕೇಳ್ಕೊಳ್ತೇವೆ.
ಸರಿ, ಮುಂದುವರ್ಸ್ಕೊಂಡು ಹೋಗ್ಬೇಕು. ಸಹಕಾರ ಸಂಘ ಇದು ಭಾಳ ವರ್ಷದಿಂದ ನೆಲೆಗುದ್ದಿ ಬಿದ್ದುಬಿಟ್ಟಿತ್ತು. ಇದು ಈ ನೆಲೆಗುದ್ದಿ ಬಿದ್ದಿದ್ದರ ಸಾಲದಿಂದ ಎಷ್ಟೋ ಸಂಸಾರಗಳು ಇವತ್ತು ಬೀದಿ ಬರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಜನ ವಲಸೆ ಹೊರಟ್ಬಿಟ್ಟಿದ್ರು. ಸಿಟಿ, ಬೆಂಗಳೂರು, ತುಮಕೂರು, ಹೇಳ್ಬೇಕಾದ್ರೆ ಹೊರ ರಾಜ್ಯ ಕಡೆ ಹೊರಟ್ಬಿಟ್ಟಿದ್ರು. ಕೊನೆಗಳಿಗೆ ಏನಾಯ್ತು ಅಂದರೆ, ಯಾರೋ ನಮ್ಮೊಂದು ಹಿರಿಯರೆಲ್ಲ ಸಹಕಾರ ಮಾಡಿ, ಇಲ್ಲ ಒಂದು ಎಲೆಕ್ಷನ್ ಮಾಡಬೇಕು, ಈ ಕಮಿಟಿ ಕಂಟಿನ್ಯೂ ಮಾಡಬೇಕು ಅಂತ ಬಂದಾಗ ಎಲ್ಲರೂ ಕಂಟಿನ್ಯೂ ಮಾಡೋಕೆ ರೆಡಿ ಆಗಿದ್ದೀವಿ. ಇವತ್ತೆಲ್ಲರೂ ಊರೆಲ್ಲ ಒಂದಾಗಿದ್ದೀವಿ. ಈ ಸಮಾಜ, ಬೋವಿ ಸಮಾಜಕ್ಕೆ ಬೇರೆ ಕಡೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ದುಡ್ಡಿರೋಂಥ ಆಡಳಿತರು ಕ್ರಷರ್ ಮಾಡ್ಕೊಂತಾವನೆ, ಗ್ರಾನೈಟ್ ಫ್ಯಾಕ್ಟ್ರಿ ಮಾಡ್ಕೊಂತಾವನೆ. ನಮ್ಮ ಬೋವಿ ಜನ ಕಲ್ಲು ಕುಟ್ಟಿದ್ರೆ ಏನು ಕೆಲಸನೇ ಇಲ್ಲ. ಅದರಿಂದ ಎಲ್ಲರೂ ಒಂದಾಗಿ ಇದನ್ನ ಮುಂದುವರಿಸಲೇಬೇಕು ಅಂತ ಅಂದ್ಬಿಟ್ಟು ಸಪ್ತಾಹ ಮಾಡಿದ್ದೀವಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬೋವಿ ಜನಕ್ಕೆ ಮೋಸ ಆಗ್ದಂಗೆ ನಡ್ಕೊಬೇಕು, ಮತ್ತೆ ಬೋವಿ ಜನ ಒಳ್ಳೇದಾಗಬೇಕು. ಇದೊಂದೇ ಊರಲ್ಲ, ಇಡೀ ರಾಜ್ಯದಲ್ಲೇ ಇದೊಂದು ಮಾದರಿ ಆಗಬೇಕು ಅಂತ ಹೇಳಿ ನಾವು ಹೊರಟಿದ್ದೀವಿ. ಇದು ಒಳ್ಳೆ ಸೊಸೈಟಿ ಮಾಡಬೇಕು, ಒಳ್ಳೆ ಸಮಾಜಕ್ಕೊಂದು, ಬೋವಿ ಸಮಾಜಕ್ಕೊಂದು ಕೊಡುಗೆ ಕೊಡಬೇಕು ಅಂತ ಹೊರಟಿದ್ದೀವಿ. ದಯಮಾಡಿ ಎಲ್ಲರೂ ಎಲ್ಲೆಲ್ಲಿ ಇದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಎಲ್ಲೆಲ್ಲಿ ಬೋವಿ ಇದೆ, ಬೋವಿ ಸಮಾಜ ಇದೆ, ಎಲ್ಲ ಒಂದಾಗಬೇಕು. ಇವತ್ತು ವಲಸೆ ಹೋಗ್ತಾವ್ರೆ ಎಲ್ಲ ಸಮಾಜದವ್ರು, ಎಲ್ಲ ಸಮಾಜ ಚೆನ್ನಾಗಿದ್ದಾರೆ. ಬಟ್ ಬೋವಿ ಸಮಾಜಕ್ಕೆ ಏನಾಗಿದೆ, ಹೊಡ್ತಾ ಬಿದ್ದು ಜಲ್ಲಿ ಕುಟ್ಟು ಜೀವನ ಮಾಡ್ತಿದ್ರು. ಜಲ್ಲಿ ಕುಟ್ಟಕ್ಕೆ ಇವತ್ತು ಕೆಲಸ ಎಲ್ಲ ಕ್ರಷರ್ ಬಂತು ಹೋಯ್ತು. ಆಮೇಲೆ ಲೇಔಟ್ ಕಡೆಗೆ ಚರ ಕಲ್ಲು ಹಾಕ್ತಿದ್ರು, ಆ ಲೇಔಟ್ಗೆಲ್ಲ ಸಿಮೆಂಟ್ CC ಬಂದು ಇಲ್ಲಿ ಕೆಲಸ ಇಲ್ದಂಗೆ ಆಯ್ತು. ಮೂರನೇ ಬಂದು ವಿದ್ಯಾರ್ಥಿಗಳಿದ್ದಾರೆ, ಎಜುಕೇಟೆಡ್ ಇದ್ದಾರೆ, ಯಾರು ಮುಂದೆ ಬರಕ್ ಆಗ್ತಾ ಇಲ್ಲ. ಏನಕ್ಕೆ ಬ್ಯಾಕಪ್ ಸಪೋರ್ಟ್ ಇಲ್ಲ. ಬ್ಯಾಕಪ್ ಸಪೋರ್ಟ್ ಮೂಲ ಕಸಬೆ ಬಂದ್ಬಿಟ್ಟು ನಮ್ದು ಜಲ್ಲಿ ಕುಟ್ಟೋದು, ಬಂಡೆ ಹೊಡೆಯೋದು, ಇವತ್ತೇನಿಲ್ಲ ನಮ್ಮ ಹತ್ರ. ದಯಮಾಡಿ ಈ ಸರ್ಕಾರಕ್ಕೂ ನಾವೊಂದು ಮನವಿ ಪಡಕ್ಕೆ ನಾವು ಹೊರಗಡೆ ರೆಡಿ ಆಗ್ತಾ ಇದೀವಿ. ಇದರಿಂದಲೇ, ಈ ಸೊಸೈಟಿಯಿಂದಲೇ ಸಹಕಾರಕ್ಕೆ ಒಂದು ನಾವೊಂದು ಮನವಿ ಕೊಡ್ತೀವಿ. ನಮ್ಮ ಕಸುಬನ್ನ ಉಳಿಸಿ, ನಮ್ಮ ಜನನ ಉಳಿಸಿ, ಈ ಬೋವಿ ಸಮಾಜನ ನಾವು ಇದ್ವಂತ ಗುರುತಿಸಿ ಅಂತ ಕೇಳೋಕ್ಕೋಸ್ಕರ ನಾವು ಈ ಒಂದು ಸೊಸೈಟಿ ಮಾಡ್ತೀವಿ. ಈ ಸೊಸೈಟಿ ಮುಖಾಂತರ ನಾವು ಇಡೀ ರಾಜ್ಯಕ್ಕೊಂದು ಹೆಸರು ಹೇಳಬೇಕು, ಇಲ್ಲ ನಮ್ಮ ರಾಜ್ಯಕ್ಕೊಂದು ಮಾದರಿಯಾಗಿ ನಿಂತ್ಕೊಬೇಕು ಅಂತ ಓಡಾಡ್ತಾ ಇದೀವಿ. ದಯಮಾಡಿ ಏನಾದರೂ ಯಾರಾದರೂ ನಮ್ಮ ಮನಸ್ಸಲ್ಲೇ ಇಲ್ಲ ನಾವು ಮಾಡಬೇಕು ಅಂತ ಯಾರೇ ಧೈರ್ಯವಾಗಿ ಬನ್ನಿ, ನಮ್ಮ ಹೆಸರುಗಳು ತಗೊಳ್ಳಿ, ಮಧ್ಯಾಹ್ನದಲ್ಲಿ ನಮ್ಮ ಕಾಂಟ್ಯಾಕ್ಟ್ ತಗೊಳ್ಳಿ. ಈ ಬೋವಿ ಜನಾಂಗಕ್ಕೆ ಏನು ಬೇಕು ಸಹಕಾರ ಮಾಡೋಕ್ಕೆ ನಾವು ನಿಮ್ಮ ಜೊತೆಲಿ ಇರ್ತೀವಿ.
ಮಿತ್ರರಿಗೆ ನನ್ನ ಶುಭಾಶಯಗಳನ್ನು ಅರ್ಪಿಸ್ತಾ, ಈ ದಿನ ವಿಶೇಷವಾಗಿ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ವಿಶ್ವವಿಖ್ಯಾತ ಸಿರಾಗ್ರೆ ಗ್ರನೈಟ್ಗೆ ಹೆಸರುವಾಸಿದಂಥ ಮದ್ದಕ್ಕನಹಳ್ಳಿಯ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನು Karnataka Minerals and Concession Rules KMMCR ರೂಲ್ಸ್ನಲ್ಲಿ 31ZCಗೆ ಒಂದಷ್ಟು ಮಾರ್ಪಾಡು ತರಬೇಕಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಆ್ಯಕ್ಟ್ನ ಪ್ರಕಾರ ಯಾರೆಲ್ಲ ಒಂದು ಲೀಸ್ಗಾಗಿ ಅರ್ಜಿಯನ್ನು ಹಾಕ್ತಾರೋ ಎಲ್ಲ ಸಮಾಜಗಳಿಗೆ ಪರಿಗಣನೆ ಮಾಡ್ಕೊರ್ತಕ್ಕಂಥ ದಿಶೆಯಲ್ಲಿ ಬೋವಿ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಇಂದು ಕುಲಕಸುಬನ್ನೇ ನಂಬಿರ್ತಕ್ಕಂಥ ಈ ಒಂದು ಸಮಾಜಕ್ಕೆ 31ZC ಆ ಒಂದು ಕಾಲಂನ ಅಡಿಯಲ್ಲಿ ವಿಶೇಷವಾಗಿ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟು ಸಮಾಜಕ್ಕೆ ಕುಲಕಸುಬನ್ನು ಏನು ಮುಂದುವರಿಸ್ಕೊಂಡೋಗ್ತಕ್ಕಂಥ ದಿಶೆಯಲ್ಲಿ ಇಡೀ ಸಮಾಜವನ್ನು ಸರ್ಕಾರ ಕೈ ಹಿಡಿಬೇಕು ಅಂತ ಹೇಳ್ತಾ, ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿರುವಂಥ SS ಮಲ್ಲಿಕಾರ್ಜುನ್ರವರಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.